ಯರೇಹಂಚಿನಾಳ ಗ್ರಾಮದ ಕರ್ನಾಟಕ ಸಾಂಸ್ಕೃತಿಕ ವಿದ್ಯಾಪೀಠ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಒಂದನೆಯ ಎಂಟನೆಯ ಸಾಲಿನ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಸ್ನೇಹ ಸಮ್ಮಿಲನ ಹಾಗೂ ಗುರುವಂದನಾ ಕಾರ್ಯಕ್ರಮ ಜರುಗಿತು.
ಪ್ರೌಢಶಾಲೆ ಯರೇಹಂಚಿನಾಳದ ಮಾನ್ಯರನ್ನ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇವೆ. ಹಾಗೆ ಅವರಿಗೆ ಮೀಸಲಿರಿಸಿದ ಜಾಗದಲ್ಲಿ ಅವರನ್ನ ಆಸೀನರಾಗಲು ಎಲ್ಲ ಸ್ನೇಹಿತರು.
ಹೌದು, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಕೊಂಡಿದ್ದ ಹಳೆ ವಿದ್ಯಾರ್ಥಿಗಳು ಪುನಃ ಒಂದೆಡೆ ಸೇರಿ ಅಂದು ಕಲಿಸಿದ ಗುರುಗಳು ಹಾಗೂ ಗೆಳೆಯರೊಂದಿಗೆ ನೆನಪುಗಳನ್ನು ಮೆಲುಕು ಹಾಕಿದರು. ಕಲಿಸಿದ ಗುರುಗಳಿಗೆ ಸನ್ಮಾನಿಸಿ ಗುರುವಂದನಾ ಸಲ್ಲಿಸಿದರು. ಗುರು ಹಿರಿಯರ ಪೂಜ್ಯರಿಗೆ ಪುಷ್ಪ ವಂದನೆ ಮೂಲಕ ಸ್ವಾಗತ ಕೋರಲಾಯಿತು.
ಬಾಳೆಹಣ್ಣು ನಿಮ್ಮ ಪಪ್ಪ ತಿಂತಾನ, ಇನ್ನೊಂದು ಬಾಳೆಹಣ್ಣು ನಾ ತಿಂತೀನಿ, ಅದೇನು ಮೂರನೇದು ಐತೆ ಅಂದಲ್ಲ, ಅದು ನೀ ತಿನ್ನು ಹೋಗಂದ್ಲ. ಇಷ್ಟು ಇರ್ತಾರ. ಆದ್ರೆ ನಮ್ಮ ಶಿಕ್ಷಕರೊಂದು ಐತಲ್ಲ, ಮನೆಯ ಮಕ್ಕಳದ ಹಾಗೆ ಅವ್ರನ್ನ ಸಂಸ್ಕಾರ ಕೊಟ್ಟರು, ಸಂಸ್ಕೃತಿ ಕಲಿಸಿದ್ರು. ಅವರ ನಡೆಗಳು ಬಸವಣ್ಣ ಬಹಳ ಚಂದ ಹೇಳ್ತಾನ, ನಡೆಯೊಳಗೆ ನುಡಿ ತುಂಬಿ, ನುಡಿಯೊಳಗೆ ನಡೆ ತುಂಬಿ, ನಡೆ ನುಡಿ ಎರಡರೋಳು ಪರಿಪೂರ್ಣತೆಯ ತುಂಬಿ ಅಂತ. ಅವ್ರು ಹೇಗೆ ನಡೆದ್ರು ಹಾಗೆ ನುಡಿದ್ರು. ಹಾಗೆ ನಿಮ್ಮ.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹೂವಿನ ಹಡಗಲಿಯ ಡಾಕ್ಟರ್ ಮರಿಶಾಂತವೀರ ಮಹಾಸ್ವಾಮಿಗಳು ಮಾತನಾಡಿ, ಯಾವುದೇ ವ್ಯಕ್ತಿ ಜೀವನದಲ್ಲಿ ಎಷ್ಟೋ ಎತ್ತರಕ್ಕೆ ಬೆಳೆದರೂ ಕಲಿಸಿದ ಗುರುಗಳು ಮತ್ತು ಜ್ಞಾನದೇವಗುಲಂತಿರುವ ಶಾಲೆಯನ್ನು ಎಂದಿಗೂ ಮರೆಯಬಾರದು. ಏಕೆಂದರೆ ಜೀವನದಲ್ಲಿ ಏನು ಸಾಧಿಸಿದರೂ ಅದಕ್ಕೆ ಮೂಲ ಅಡಿಪಾಯ ಕಲಿತ ಶಾಲೆ ಮತ್ತು ಶಿಕ್ಷಕರೇ. ಈ ನಿಟ್ಟಿನಲ್ಲಿ ಹಳೆ ವಿದ್ಯಾರ್ಥಿಗಳ ಪುನಃ ಶಾಲೆಯಲ್ಲಿ ಸೇರಿ ಗುರುವಂದನೆ ಸಲ್ಲಿಸಿರುವುದು ಶ್ಲಾಘನೀಯ ಎಂದರು.
ಹಾಕ್ತಾ ಇದದ ಅನ್ನದಾನ ದಾಸೋಹದ ಅಲ್ಲಿಗೆ ಕಳಿಸ್ಕೊಡೋಣ, ಹೋಗೋಣ ಅಂತ ಹೇಳಿದ್ರು. ಅವರು ಒಂದು ಮಾತು ಇಲ್ಲಿಯವರೆಗೂ ನಡೆದುಕೊಂಡು ಬಂದದ. ಅನೇಕ ಮಂದಿ ವಿದ್ಯಾರ್ಥಿಗಳು ಇಲ್ಲಿಂದ ಬೇರೆ ಕಡೆಗೆ ಹೋಗಿ ಅದನ್ನ ಆ ಮಠದಲ್ಲಿ ಇರ್ತಕ್ಕಂಥ ಎಲ್ಲ ಹೆತ್ತವರಿಗಿಂತಲೂ ಹೊತ್ತವರು ಮೇಲು, ಹೆತ್ತವರಿಗಿಂತಲೂ ಎತ್ತಿದಲು ಅನ್ಬೇಕು. ನಮ್ಮನ್ನ ಕೈ ಹಿಡಿದು ಮೇಲಕ್ಕೆ ಎತ್ತಿರ್ತಕ್ಕಂತಹ ಈ ಒಂದು ಜನಾಂಗ.
ಬಳಿಕ ಗುರುವರರಿಗೆ ಸನ್ಮಾನವನ್ನು ನೆರವೇರಿಸಲಾಯಿತು. ಊಟದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಕ ಸಂ ವಿ ಪಿ ಪ್ರೌಢಶಾಲೆ ಅಧ್ಯಕ್ಷ ಸುಭಾಷ್ ವಿ ಮಾದ್ನೂರ್, ಗ್ರಾಮ ಪಂಚಾಯತಿ ಅಧ್ಯಕ್ಷ ದ್ರಾಕ್ಷಾಯಣಿ ಸಂಗಪ್ಪ ತಹಶೀಲ್ದಾರ್, ನಿವೃತ್ತ ಉಪನ್ಯಾಸಕ ವೀರಣ್ಣ ಜಿನಗಾ, ನಿವೃತ್ತ ಹಿರಿಯ ಶಿಕ್ಷಕ ಸಂಗಯ್ಯ ಬುಸ್ನೂರ್ಮಠ್, ರೈತ ಸಂಘದ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್, ಜೀವನ್ ಸಾಬ್ ಬಿಡ್ನಾಳ್, ಜಗದೀಶ್ ಚಟ್ನಿ, ಸುಮಿತ್ರಾ ದೇಸಾಯಿ ಸೇರಿದಂತೆ ಇನ್ನಿತರರು ಉಪಸ್ಥಿತಿ ವಹಿಸಿದ್ದರು. Andappa Kolur, nine live news, Koppal.